ಜಯಮುದೀರಯೇತ್. ಒಂದು ತಟ್ಟಿ ತಗೋ ತಟ್ಟಿ ತಗೊಂಡು ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ಸ್ವಸ್ತ್ಯಸ್ತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಸೂತ ಉವಾಚ ಶೃಣುಧ್ವಂ ಮುನಯಃ ಸರ್ವೇ ವ್ರತಾನಾಮುತ್ತಮಂ ವ್ರತಂ ವರಲಕ್ಷ್ಮೀ ವ್ರತಂ ನಾಮ ಸರ್ವಸಂಪತ್ಪ್ರದಾಯಕಂ. ಭವಿಷ್ಯೋತ್ತರ ಪುರಾಣದಲ್ಲಿ ಪಾರ್ವತಿ ಮತ್ತು ರುದ್ರದೇವರ ಸಂವಾದದಲ್ಲಿ ವರಮಹಾಲಕ್ಷ್ಮಿ ಕಥಾ, ವ್ರತಕಥಾ ಇದು ಉಕ್ತವಾಗಿದೆ. ಬರೀ ಮೂವತ್ತಾರು ಶ್ಲೋಕಗಳಲ್ಲಿ ಅತೀ ಸಂಕ್ಷಿಪ್ತವಾಗಿ ವರಮಹಾಲಕ್ಷ್ಮಿ ಕಥೆಯನ್ನು ಹೇಳಿದ್ದಾರೆ. ಸೂತಾಚಾರ್ಯ ಹೇಳ್ತಾರೆ, ಎಲ್ಲ ಮುನಿಗಳೇ, ವ್ರತಗಳಲ್ಲಿ ಅತೀ ಉತ್ತಮವಾದ ವ್ರತ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ವ್ರತ, ಸರ್ವಸಂಪತ್ಪ್ರದಾಯಕವಾದ ವ್ರತ. ಬರೀ ಲೌಕಿಕವಾದ ಸಂಪತ್ತು ಅಂತ ಇಷ್ಟೇ ಅಲ್ಲ, ಎಲ್ಲವೂ ಸಂಪತ್ತೇ. ಆ ಸರ್ವವಿಧವಾದ ಸಂಪತ್ತನ್ನು ಕೊಡುವ ವ್ರತ. ಅದರಲ್ಲಿಯೂ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ತತ್ವಜ್ಞಾನ, ಅತೀ ಶುದ್ಧವಾದ ಜ್ಞಾನ. ಬಹಳ ಕಷ್ಟ ಅಂದರೆ ಬಹಳ ಕಷ್ಟ, ಸಾಧ್ಯವೇ ಇಲ್ಲ. ಶುದ್ಧವಾದ ಜ್ಞಾನ ಅಂತ ಅನ್ನೋದೇ ಸಾಧ್ಯವಿಲ್ಲ. ಒಂದೇ ಒಂದು ಶುದ್ಧವಾದ ಜ್ಞಾನ ಬರ್ತದೆ ಅಂತಂದರೆ ಪರಮ ಪುಣ್ಯದಿಂದ, ಲಕ್ಷ್ಮೀ ದೇವತೆಗಳ ಅನುಗ್ರಹದಿಂದ ಬರ್ತದೆ ಹೊರತು ಸರ್ವಥಾ ಸಾಧ್ಯವಿಲ್ಲ ಅನ್ನೋದಕ್ಕಾಗಿ ಎರಡೇ ಎರಡು, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಅವೆರಡೇನಿದೆಯಲ್ಲ ಅದನ್ನು ನಂಬಿ ಬದುಕಬೇಕು ಅಂತ ಅನ್ನೋದಕ್ಕಾಗಿ ಎಲ್ಲ ಕಡೆಗೆ ಅದರ ಘೋಷಣವನ್ನು ಮಾಡ್ತಾ ಇರ್ತೇವೆ. ಉಳಿದ ಎಲ್ಲ ತತ್ವಗಳಲ್ಲಿಯೂ ಸಂದೇಹಗಳು, ವಿಪರೀತ ಜ್ಞಾನಗಳು. ಆದ್ದರಿಂದ ಅಂಥ ತತ್ವಜ್ಞಾನ ಸಂಪತ್ತನ್ನು ಕೊಡುವ ಅತ್ಯದ್ಭುತವಾದ ವ್ರತ ಕೈಲಾಸ ಶಿಖರ ಅತೀ ರಮಣೀಯವಾದದ್ದು. ಅನೇಕ ದೇವತೆಗಳಲ್ಲೆಲ್ಲ ಇದ್ದಾರೆ. ದೇವರ ಪೂಜೆಗೆ ಬೇಕಾಗಿರತಕ್ಕಂತಹ ಅನೇಕ ಹಣ್ಣುಗಳು, ಹೂಗಳು, ಆ ಪರಿಸರವನ್ನು ವರ್ಣನೆ ಮಾಡ್ತಾರೆ. ಮಂದಾರ ವೃಕ್ಷಗಳು, ನಾನಾ ಮೃಗಗಳು, ಪಾಟಲಿ, ಚಂಪಕ, ಅಶೋಕ, ಪುನ್ನಾಗ, ಬಕುಲ, ಕುಂದ, ಚಂದನ, ಮಂದಾರ, ಮಾಧವಿ, ಪನಸ, ಪಾರಿಜಾತ ಮುಂತಾಗಿರತಕ್ಕಂತಹ ವೃಕ್ಷಗಳೆಲ್ಲ ಅಲ್ಲಿ ಇವೆ. ಯಾವುದನ್ನು ಕೊಂಡು ತರೋ ಹಾಗೆ ಇಲ್ಲೇ ಇಲ್ಲ, ಎಲ್ಲವೂ ಸ್ವಚ್ಛವಾಗಿ ಸಿಗ್ತದೆ. ಅಂತಹ ಪರಮ ಸಾಧನೆಗಳಿಂದ ಸಂಪನ್ನವಾಗಿರತಕ್ಕಂತಹ ಕ್ಷೇತ್ರ ಕೈಲಾಸ ಶಿಖರ. ರುದ್ರದೇವರು ಸ್ವಯಂ ಅಲ್ಲಿ ಸನ್ನಿಹಿತರಾಗಿದ್ದಾರೆ. ಬರೀ ಹೂಹಣ್ಣುಗಳು ಮಾತ್ರ ಅಲ್ಲ, ಗೋಮೇಧ, ಮುತ್ತುಗಳು, ಇವೆಲ್ಲ ಮುತ್ತುಗಳು, ವೈಡೂರ್ಯ, ಪದ್ಮರಾಗ, ಪುಷ್ಪರಾಗ ಮುಂತಾದ ನವರತ್ನಗಳಿಂದ ಸಂಪನ್ನವಾದ ಕ್ಷೇತ್ರ. ಆ ರತ್ನಗಳನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಲು ಅನುಕೂಲವಾಗ್ತದೆ. ಸಿದ್ಧರು, ಕಿನ್ನರು, ಗಂಧರ್ವರು, ವಿದ್ಯಾಧರರು, ಕುಬೇರ, ವರುಣ, ಅಷ್ಟದಿಕ್ಪಾಲಕರು ಅವರೆಲ್ಲರೂ ಅಲ್ಲಿದ್ದಾರೆ. ನಾರದಾದಿಗಳಿದ್ದಾರೆ, ವಾಲ್ಮೀಕಿಗಳು, ಪರಾಶರರು ಅವರೆಲ್ಲ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ರತ್ನಪೀಠದಲ್ಲಿ ರುದ್ರದೇವರು ಸುಖವಾಗಿ ಕುಳಿತುಕೊಂಡಿದ್ದಾರೆ. ಶಂಕರ, ಅವರಿಗೆ ಹೆಸರು ಶಂಕರ ಅಂತ. ಯಾಕೆ? ಲೋಕಶಂಕರ, ಅನ್ನೋದಕ್ಕಾಗಿ ಅವರಿಗೆ ಶಂಕರ ಅಂತ ಹೆಸರು. ಇನ್ನೊಬ್ಬರನ್ನ ಸಂತೋಷಪಡಿಸೋದೇನಿದೆಯಲ್ಲ ಅದಕ್ಕಿಂತಲೂ ದೊಡ್ಡದಾದ ಸಾಧನೆ ಇಲ್ವೇ ಇಲ್ಲ. ರುದ್ರದೇವರಿಂದ ಎಂಥ ಸಾಧನೆಯನ್ನ ಪರಮಾತ್ಮ ಮಾಡಿಸ್ತಾನೆ ಅಂತ ಅಂದ್ರೆ ಲೋಕಶಂಕರ, ಇಡೀ ಲೋಕಕ್ಕೆ ಒಳ್ಳೆಯದಾಗುವಂತೆ ಅವರಿಂದ ಸಾಧನೆಯನ್ನು ಮಾಡಿಸ್ತಾನೆ. ಅಂಥ ಮಹಾನುಭಾವರು ರುದ್ರದೇವರು ಅಲ್ಲಿ ಕುಳಿತದ್ದಕ್ಕಾಗಿ ಅನ್ನಕ್ಕೆ ಸುಖಾಸೀನ, ಸುಖವಾಗಿ ಕುಳಿತುಕೊಂಡಿದ್ದಾರೆ. ಯಾಕೆ ಸುಖವಾಗಿ ಕುಳಿತುಕೊಂಡಿದ್ದಾರೆ ಅಂದರೆ ಜಗತ್ತಿಗೆಲ್ಲ ನಾನು ಸುಖವನ್ನು ಕೊಡ್ತೇನೆ, ಜಗತ್ತಿಗೆ ಸುಖವನ್ನು ಕೊಡುವವರು ಸುಖವಾಗಿ ಕುಳಿತುಕೊಳ್ತಾರೆ, ಅವರು ಸುಖವಾಗಿ ಇರ್ತಾರೆ, ಉಳಿದವರು ಯಾರೂ ಸುಖವಾಗಿ ಇರೋದಿಲ್ಲ ಅನ್ನೋದನ್ನು ತಿಳಿಸೋದಕ್ಕಾಗಿ ಆ ಮಾತುಗಳನ್ನು ಅಲ್ಲಿ ತಿಳಿಸ್ತಾರೆ. ಸುಖಾಸೀನಂ ಶಂಕರಂ ಲೋಕಶಂಕರಂ. ಇಲ್ಲದೆ ಹೋದರೆ ಸುಖವಾಗಿ ಕೂಡ್ಲಿಕ್ಕಾಗೋದಿಲ್ಲ, ನಡೆದಾಡ್ಲಿಕ್ಕಾಗೋದಿಲ್ಲ, ಮಲ್ಕೊಳ್ಳಿಕ್ಕಾಗೋದಿಲ್ಲ, ಊಟ ಮಾಡ್ಲಿಕ್ಕಾಗೋದಿಲ್ಲ, ಏನೂ ಮಾಡ್ಲಿಕ್ಕಾಗೋದಿಲ್ಲ ಸುಖವಾಗಿ. ಇನ್ನೊಬ್ಬರಿಗೆ ನಾವು ಸುಖ ಕೊಡ್ತೀವಿ ಅಂತಂದ್ರೆ ನಾವು ಸುಖವಾಗಿರ್ತೇವೆ. ಇನ್ನೊಬ್ಬರಿಗೆ ನಾವೇನು ದಾನ ಮಾಡ್ತೇವೆ ಅದು ನಮಗೆ ಸಿಗುತ್ತದೆ ಅಂತ ಹೇಳ್ತೀವಲ್ಲ. ಬರೀ ಬೆಳ್ಳಿ, ಬಂಗಾರ, ವಸ್ತ್ರ, ಹಣ್ಣು, ಹಂಪಲ, ಆಹಾರ ಇವುಗಳನ್ನಿಷ್ಟೇ ದಾನ ಮಾಡೋದಲ್ಲ, ಅದನ್ನು ನಾವು ದಾನ ಮಾಡ್ತೇವೆ. ಆದರೆ ಬರೀ ಅದು ದಾನ ಮಾಡೋದಲ್ಲ, ಸುಖದಾನವನ್ನ ಮಾಡಬೇಕು. ಅದು ರುದ್ರದೇವರು ನಮಗೆ ಕಲಿಸ್ತಾರೆ. ಶಂಕರಂ ಲೋಕಶಂಕರಂ, ಎಲ್ಲರಿಗೆ ಸುಖದಾನವನ್ನ ಅವರು ಮಾಡ್ತಾರೆ. ತಮಗೆ ಕಷ್ಟವಾದರೂ ಪರವಾಗಿಲ್ಲ, ವಿಷವನ್ನು ನಾನು ಪಾನ ಮಾಡ್ತೇನೆ, ಜಗತ್ತಿಗೆಲ್ಲ ಸುಖವಾಗುವಂತೆ ಮಾಡ್ತೇನೆ ಅಂತ ಮಹಾನುಭಾವರು. ಹೀಗಾಗಿ ಇನ್ನೊಬ್ಬರಿಗೆ ಸುಖದಾನ ಮಾಡಿದವರು ತಾವು ಸುಖವಾಗಿರ್ತಾರೆ ಅನ್ನೋದನ್ನು ತಿಳಿಸೋದಕ್ಕಾಗಿ ಹಾಗೆ ಸುಖಾಸೀನರಾಗಿದ್ದಾರೆ ರುದ್ರದೇವರು. ಗೌರಿ ದೇವಿ ಸಂತುಷ್ಟಳಾಗಿ ಪ್ರಶ್ನೆಯನ್ನು ಮಾಡ್ತಾಳೆ. ಪ್ರಶ್ನೆಯನ್ನು ಮಾಡಬೇಕಾದರೆ ತಿಳಿದುಕೊಳ್ಳಬೇಕು ಅಂತ ಇಚ್ಛೆ ಇದ್ರೆ ನಡೆಯೋದಿಲ್ಲ. ಏನದು ತಿಳ್ಕೊಳ್ಳೋಣ ಆ ವಿಷಯ, ಆ ಕುತೂಹಲ ಜ್ಞಾನಕ್ಕೆ ಉಪಯುಕ್ತ ಅಲ್ಲ. ಸಂತೋಷ ಅಂತ ಹೇಳ್ತಾರೆ, ಅದಕ್ಕೂ ಸಂತೋಷ. ಉಳಿದದ್ದೆಲ್ಲ ಸಾಕು, ದೇವರ ಬಗ್ಗೆ ತಿಳಿದುಕೊಳ್ಳಬೇಕು. ವ್ರತ, ನಿಯಮ, ಉಪವಾಸ, ಕರ್ಮಗಳ ಜ್ಞಾನ ಇರಬೇಕು. ಜ್ಞಾನಿಯಾಗಿ ಕರ್ಮವನ್ನ ಮಾಡಿದಾಗ, ತಿಳುವಳಿಕೆಯಿಂದ ಕರ್ಮವನ್ನು ಮಾಡಿದಾಗ ಆ ಕರ್ಮ ಸಾರ್ಥಕವಾಗ್ತದೆ ಅಂತ ಅನ್ನೋದಕ್ಕಾಗಿ ಗೌರೀದೇವಿ ಸಂತುಷ್ಟಳಾಗಿ ಲೋಕಾನುಗ್ರಹ ಕಾಮ್ಯಯ, ಅವಳಿಗೇನು ಬೇಕಾಗಿಲ್ಲ, ಮಹಾ ಅಪರೋಕ್ಷ ಜ್ಞಾನ ಸಂಪನ್ನರವರೆಲ್ಲರೂ ಕೂಡ. ಎಂಥ ಅಪರೋಕ್ಷ ಜ್ಞಾನ ಅಂತ ಅಂದರೆ ದೇವತೆಗಳ ಬಗ್ಗೆ ನಾವು ತಿಳಿದರೆ ಪರಮಾಣು ಉಳಿದವರೆಲ್ಲರೂ ಕೂಡ ಅಂಥ ವಿಚಿತ್ರವಾದ ಜ್ಞಾನ. ಹೀಗಾಗಿ ಎಲ್ಲ ಲೋಕಕ್ಕೆ ಮಂಗಳವಾಗಬೇಕು ಅಂತನ್ನೋ ಬಯಕೆಯಿಂದ ಪಾರ್ವತೀ ದೇವಿ ಪ್ರಶ್ನೆ ಮಾಡ್ತಾಳೆ. ಭಗವನ್ ಸರ್ವಲೋಕೇಶ ಸರ್ವಭೂತ ಹಿತೇರತ ಯದ್ರಹಸ್ಯಂ ವ್ರತಂ ಪುಣ್ಯಂ ತದಾಚಕ್ಷ್ವ ಮಮಾನಘ. ಪಾಪ ನಿಮ್ಮಲ್ಲಿ ಇಲ್ಲ, ಅನಘ, ಪಾಪ ಇಲ್ಲ, ದೋಷ ಇಲ್ಲ, ಎಲ್ಲರಿಗೆ ಹಿತವಾಗಬೇಕು ಅಂತ ನಿಮಗೆ ಆಸಕ್ತಿ, ಎಲ್ಲ ಲೋಕದ ಒಡೆಯರು ನೀವು. ಹೀಗಾಗಿ ನಿಮ್ಮಂಥವರು ರಹಸ್ಯವಾದ ವ್ರತಗಳನ್ನು ಉಪದೇಶ ಮಾಡಬೇಕು ಅಂತ ಹೇಳ್ತಾರೆ. ಲೋಕದ ಒಡೆಯರು ಲೋಕೇಶರು ಏನ್ ಕರ್ಮ ಮಾಡಬೇಕು ಅಂತ ಅನ್ನೋದನ್ನು ಹೇಳಿದರೆ ನಮ್ಮಂಥ ಅಧಮರು ಪಾಲನೆ ಮಾಡಲಿಕ್ಕೆ ಆಗ್ತದೆ. ಇಲ್ಲದೆ ಹೋದರೆ ಅಧಮರು ಪಾಲನೆ ಮಾಡ್ಲಿಕ್ಕಾಗೋದಿಲ್ಲ, ಸುಖವಾಗಿ ಇರ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಅದನ್ನು ಹೇಳಬೇಕು ಅಂದಾಗ ಈಶ್ವರ ಹೇಳ್ತಾನೆ, ವ್ರತಗಳಲ್ಲೆಲ್ಲ ಅತೀ ಉತ್ತಮವಾದದ್ದು, ಸರ್ವ ಸೌಭಾಗ್ಯ ವೃದ್ಧಿಯನ್ನ ಕೊಡುವಂತಹದ್ದು. ಸೌಭಾಗ್ಯ ಅಂತ ಅನ್ನೋದೇನಿದೆಯಲ್ಲ ಅದು ಅನಾದಿ ಕಾಲದಿಂದ ಇರ್ತದೆ ಅಂತ ಅನ್ನೋದು ನಮ್ಮ ಶಾಸ್ತ್ರ ಉಪನಿಷತ್ತುಗಳಲ್ಲಿ ಹೇಳ್ತಾರೆ. ಜ್ಞಾನ, ಭಕ್ತಿ ಇವುಗಳೆಲ್ಲ ಹುಟ್ಟೋದಿಲ್ಲ, ಯಾವುದು ಅವೆಲ್ಲ ಬೆಳೀತವೆ ಹೊರತು ಬೆಳೆಯೋದೇ ಹೊರತು ಹುಟ್ಟೋದಿಲ್ವೇ ಇಲ್ಲ. ಅನಾದಿ ಕಾಲದಿಂದ ಜೀವನ ಸ್ವರೂಪದಲ್ಲಿ ಜ್ಞಾನವಾಗಲಿ ಭಕ್ತಿಯಾಗಲಿ ಇವೆಲ್ಲ ಇದ್ದೇ ಇರ್ತದೆ ಸಾಧುಗುಣಗಳು. ಅದನ್ನು ಬೆಳೆಸಿಕೊಳ್ಳುವ ವ್ಯಾಪಾರವನ್ನು ನಾವು ಶ್ರವಣಾದಿಗಳಿಂದ ಮಾಡಬೇಕು ಅಂತ ಹೇಳಿದ್ದಾರೆ. ಸೌಭಾಗ್ಯವೂ ಅಷ್ಟೇನೆ, ಜ್ಞಾನಭಕ್ತಿಯೇ ನಿಜವಾದ ಸೌಭಾಗ್ಯ, ಅದರ ಹೊರತು ಬೇರೆ ಸೌಭಾಗ್ಯ ಯಾವುದೂ ಇಲ್ಲ. ಹೀಗಾಗಿ ಅದನ್ನು ವೃದ್ಧಿ ಮಾಡಿಸುವಂತಹ ವ್ರತ ಸರ್ವಸಂಪತ್ಕರವಾದದ್ದು, ಶೀಘ್ರವಾಗಿ ಪುತ್ರ ಪೌತ್ರ ಪ್ರವರ್ಧನವಾದ ವ್ರತ ಅದು ವರಲಕ್ಷ್ಮೀ ವ್ರತ ಅಂತ ಇದೇ ಮನೋಹರ. ಅದನ್ನು ಕೇಳಿದ್ರೇನೆ ಮನಸ್ಸಿಗೆ ಆಹ್ಲಾದವಾಗ್ತದೆ. ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಪೌರ್ಣಿಮಾ ಹುಣ್ಣಿಮೆಗೆ ಹತ್ತಿರ ಶುಕ್ರವಾರ ಯಾವುದಿದೆಯಲ್ಲ ಅಂತಹ ಶುಕ್ರವಾರದಲ್ಲಿ ವ್ರತವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹೀಗಾಗಿ ಇದು ಮೂರನೇ ಶುಕ್ರವಾರ ಮಾಡಬೇಕೋ ಬಿಡಬೇಕೋ ಅಂತ ಚರ್ಚೆ ಯಾವ ಸಮಸ್ಯೆಯೂ ಇಲ್ಲ. ಪುರಾಣಗಳಲ್ಲೇನೆ ಎರಡು ಮೂರು ಬಾರಿ ಇಲ್ಲಿಯೇನೆ ಬರ್ತದೆ. ಶ್ರಾವಣೋಪಾಂತ್ಯ ಭಾರ್ಗವೇ, ಪೌರ್ಣಮೋಪಾಂತ್ಯ ಭಾರ್ಗವೇ, ಪೌರ್ಣಮಿಗೆ ಹತ್ತಿರ ಇರುವ ಶುಕ್ರವಾರ. ಅಂತಹ ಶುಕ್ರವಾರದಲ್ಲಿ ಎಷ್ಟು ಹತ್ತಿರ ಇದೆ ನೋಡಿ, ನಾಳೆಗೆ ಹುಣ್ಣಿಮೆ ಬಹಳ ಹತ್ತಿರ ಇದೆ. ಅಂತಹ ಬಹಳ ಕಡಿಮೆ ಈ ತರಹ ಬರೋದು. ಇಂತಹ ಉಪಾಂತ ಭಾರ್ಗವೇ ಯದಾತು ನಾತಿ ವರ್ತೇತ ತತ್ ಪ್ರಶಸ್ತಮಿದಂ ಶೃಣು. ಆ ಹುಣ್ಣಿಮೆ ಅತಿವೃತ್ತ ಆಗಬಾರದು, ಹುಣ್ಣಿಮೆ ದಾಟಬಾರದು. ಹುಣ್ಣಿಮೆಯ ಹತ್ತಿರದಲ್ಲಿರತಕ್ಕಂತಹ ಶುಕ್ರವಾರದಲ್ಲಿ ಈ ವ್ರತವನ್ನ ಮಾಡಬೇಕು. ಅತೀ ಪ್ರಶಸ್ತ ಇದು. ನಾವು ಮಾಡ್ತೇವೆ, ನಮಗೆ ಅನುಕೂಲ ಇಲ್ಲ ಅಂತ ಹೇಳಿ ಅದು ನವರಾತ್ರಿಯಲ್ಲಿಯೋ ದೀಪಾವಳಿಯಲ್ಲಿಯೋ ಅಥವಾ ಈಗ ಬೇರೆ ಕಡೆಗೆ ಹೋಗಲಿಕ್ಕೆ ಅನುಕೂಲ ಇರ್ತದೆ, ನಮಗೆ ಅನುಕೂಲವಾಗ್ತದೆ ಅನ್ನೋದಕ್ಕಾಗಿ ನಾವು ಆಮೇಲೆ ಮಾಡೋಣ, ಈ ಕಾಲದಲ್ಲಿ ಬಿಟ್ಬಿಡೋಣ ಅಂತ ಹೇಳಿ ನಾವು ಮಾಡ್ತಾ ಇರ್ತೇವೆ. ಅದು ಬೇರೆ ಕಾರಣಗಳಿಂದಾಗಿ, ಅನಿವಾರ್ಯ ಕಾರಣಗಳಿದ್ದಾಗ ಮಾತ್ರ ಮುಂದೆ ಹಾಕಬೇಕು ಹೊರತು ಪ್ರಶಸ್ತವಾದ ಕಾಲವನ್ನು ಸರ್ವಥಾ ಅತಿಕ್ರಮಣ ಮಾಡಬಾರದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದೇವೆ. ಸಂಧ್ಯಾವಂದನವನ್ನೇ ಅತಿಕ್ರಮಣ ಮಾಡ್ತೇವೆ, ಪೂಜೆಯನ್ನೇನು ಅಂತ ಇನ್ನೊಂದು ಸಮಾಧಾನ ಮಾಡ್ಕೊಳ್ಬೋದು ನಾವು, ಇಲ್ಲ ಅಂತಲ್ಲ. ಆದರೆ ಯಾವುದು ಸಾಧ್ಯವಾಗ್ತದೆ ಅದನ್ನು ಮಾತ್ರ ಅವಶ್ಯವಾಗಿ ಯೋಗ್ಯವಾದ ಕಾಲದಲ್ಲಿ ಮಾಡಲೇಬೇಕು. ಪ್ರಶಸ್ತ, ಅದರ ಬಗ್ಗೆ ಹೇಳ್ತೇನೆ ಕೇಳು. ತತ್ ಪ್ರಶಸ್ತಮಿದಂ ಶೃಣು. ಇಷ್ಟು ಹೇಳಿದ ಮೇಲೆ ಪಾರ್ವತೀದೇವಿ ಕೇಳ್ತಾಳೆ, ವಿಧಿನಾಕೇನ ಕರ್ತವ್ಯಂ ತತ್ರ ಕಾ ನಾಮ ದೇವತಾ ಕಥಮಾರಾಧಿತಾ ದೇವಿ ಸಾಭೂತ ಸಂತುಷ್ಟ ಮಾನಸ. ಯಾವ ವಿಧಿಯಿಂದ ಮಾಡಬೇಕು? ವಿಧಿ ಬೇಕಲ್ಲ. ಯಾರು ದೇವತೆ? ಯಾವುದೇ ಕರ್ಮ ಮಾಡಬೇಕಾದ್ರೆ ದೇವತೆ ಯಾರು ಅಂತ ತಿಳಿಯಲೇಬೇಕು. ಯಾರು ದೇವತೆ ಅಂತ ತಿಳಿಯದೆ ಮಾಡಿ ಏನು ಫಲ? ಆದ್ದರಿಂದಾಗಿ ಕಥಂ ಆರಾಧಿತಾ ದೇವಿ ಸಾಭೂತ್ ಸಂತುಷ್ಟ ಮಾನಸ, ಯಾವ ರೀತಿಯಾಗಿ ನಾವು ಪೂಜೆ ಮಾಡಿದರೆ ಅವಳು ಸಂತುಷ್ಟರಾಗ್ತಾರೆ. ಏನೇ ಮನೆಯಲ್ಲಿ ಪೂಜೆ ಆಯಿತು, ಅರಶಿನ ಆಯಿತು, ಕುಂಕುಮ ಆಯಿತು, ಮಂಗಳಾರತಿ ಆಯಿತು, ನೈವೇದ್ಯ ಆಯಿತು, ಊಟ ಆಯಿತು, ಭೋಜನ ಆಯಿತು, ಎಲ್ಲ ಆಯಿತು ನಿಜ. ಆದರೆ ಯಾವುದಕ್ಕಾಗಿ ಮಾಡಿದ್ದೇವೆ? ಲಕ್ಷ್ಮೀದೇವಿ ಪ್ರೀತಿಯಾಗೋದಕ್ಕಾಗಿ ಮಾಡಿದ್ದೇವೆ. ಕೊನೆಗೆ ಲಕ್ಷ್ಮೀದೇವಿ ಪ್ರೀತಿಯಾಗಲಿಲ್ಲ ಅಂತಂದರೆ ಮಾಡಿ ಏನು ಪ್ರಯೋಜನ?
ಯಾವುದೇ ಕರ್ಮವನ್ನು ಮಾಡಬೇಕಾದ್ರೆ ಆ ಕರ್ಮದಿಂದ ಪ್ರತಿಪಾದ್ಯ, ಆ ಕರ್ಮದಿಂದ ಗಮ್ಯವಾದ ದೇವತೆ ಪ್ರೀತ ಆಗಬೇಕು, ಸಂಪ್ರೀತ ಆಗಬೇಕು. ಆದ್ದರಿಂದಾಗಿ ಹೇಗೆ ಆರಾಧನೆ ಮಾಡಿದರೆ ಅವಳು ಸಂಪ್ರೀತಳಾಗ್ತಾಳೆ ಅದನ್ನೇ ಹೇಳಿದ್ದು. ಇದೆಲ್ಲ ಲೋಕಾನುಗ್ರಹ ಕರ್ಮೇ ಇವೆಲ್ಲ. ಯಾಕೆ ಹೇಳಬೇಕು? ಪೂಜೆ ಮಾಡಿದರೆ ಆಯಿತು, ಏನು ಮಾಡ್ಬೇಕು ನಮಗೆಲ್ಲ ಗೊತ್ತಿದೆ ಅಲ್ಲ. ಆ ತರಹದ ಭಕ್ತಿ ಬರಬೇಕು ಅಂತ ಹೇಳ್ತಾರೆ. ಸಾಭೂತ್ ಸಂತುಷ್ಟ ಮಾನಸ ಈಶ್ವರ ಉವಾಚ ವರಲಕ್ಷ್ಮೀ ವ್ರತಂ ಪುಣ್ಯಂ ವಕ್ಷ್ಯಾಮಿ ಶೃಣು ಪಾರ್ವತಿ ಯದಾ ಕರ್ಣೆ ಚಕೋರಾಕ್ಷಿ ತದಧೀನ ಭವಿಷ್ಯಸಿ. ರುದ್ರದೇವರು ಹೇಳ್ತಾರೆ, ವರಮಲ್ಲ ವರಮಹಾಲಕ್ಷ್ಮೀ ವ್ರತ ಅತೀ ಪುಣ್ಯಪ್ರದವಾದದ್ದು. ಆ ವ್ರತವನ್ನು ಕೇಳಿದ್ರೇನೆ ಅವಳ ಅಧೀನರಾಗಿ ಹೋಗ್ಬಿಡ್ತೇವೆ ನಾವು, ಲಕ್ಷ್ಮೀದೇವಿ ಅಧೀನರಾಗಿ ಹೋಗ್ಬಿಡ್ತೇವೆ. ಅದಾಗಬೇಕಾದ್ರೆ ಅವಳ ಅಧೀನ, ನಿನ್ನ ಅಧೀನ ಅಂತ ಆ ಭಾವನೆ ನಮಗೆ ಬರಬೇಕು. ಆ ಆ ಫಲ ಸಿಗಬೇಕು, ಅದು ಸಿಗ್ತದೆ. ಕುಂಡಿನ ಅಂತ ಒಂದು ನಗರ, ಸರ್ವಲಕ್ಷಣ ಮಂಡಿತವಾದ ನಗರ. ನಗರಗಳಿಗೂ ಲಕ್ಷಣಗಳಿವೆ. ಇದು ಭಾಗವತ ನಗರಗಳು. ಹೇಗೆ ಭಾಗವತ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಸಾತ್ವಿಕ, ರಾಜಸ, ತಾಮಸ ಅವರವರಿಗೆ ಲಕ್ಷಣಗಳಿರ್ತದೆ. ಹಾಗೆ ನಗರದ ಲಕ್ಷಣಗಳಿಂದ ಸಂಪನ್ನವಾದ ನಗರ ಬಂಗಾರದ ಪ್ರಾಕಾರಗಳಂತೆ. ಆ ನಗರಕ್ಕೆ, ಕುಂಡಿನ ನಗರಕ್ಕೆ ಬಂಗಾರದ ಪ್ರಾಕಾರಗಳು. ಚಾಮೀಕರ ಗೃಹೋಜ್ವಲಂ, ಪ್ರತಿಯೊಂದು ಮನೆ ಬಂಗಾರ, ಪ್ರತಿಯೊಂದು ಮನೆಯಲ್ಲಿ ಬಂಗಾರದ ಇವುಗಳು. ತತ್ರಾಭೂತ್ ಬ್ರಾಹ್ಮಣೀಕಾ ಚಿನ್ನಾಮ್ನ ಚಾರುಮತಿ ಶುಭ. ಅಂತಹ ಕುಂಡಿನ ನಗರದಲ್ಲಿ ಚಾರುಮತಿ ಅಂತ ಒಬ್ಬಳಿದ್ದಾಳೆ, ಪರಮ ಪತಿವ್ರತ ಶಿರೋಮಣಿ, ಮಹಾ ಸೌಭಾಗ್ಯವಂತಳು. ಶ್ವಶ್ರೂ ಶ್ವಶುರಯೋರ್ ಮತ, ಸೇವೆ ಮಾಡ್ತಿದ್ಲು ಅಂತ ಹೇಳೋದಿಲ್ಲ, ಅತ್ತೆ ಮಾವಂದಿರ ಸೇವೆ ಮಾಡೋದಲ್ಲ, ಸೇವೆ ಮಾಡೋದು ಪ್ರಧಾನ ಅಲ್ಲ, ಅವಳಿಗೆ ಅಭಿಮತರಾಗಿರಬೇಕು ಅಂತ ಹೇಳ್ತಾರೆ. ಒಪ್ಪಿಗೆ ಬಹಳ ಕಷ್ಟ, ಸರ್ವಥಾ ಸಾಧ್ಯವೇ ಇಲ್ಲ. ಇದು ಬರೀ ಶ್ವಶ್ರು ಶ್ವಶುರ ಅಂತ ಇಷ್ಟೇ ಅಲ್ಲ, ತಂದೆ ತಾಯಿ ಗುರುಗಳು ಅದೇನಿದೆಯಲ್ಲ ಎಲ್ಲರಿಗೆ ಅಭಿಮತರಾಗಿ ಇರಬೇಕು ಅಂತ ಅನ್ನೋದನ್ನು ಹೇಳಿದ್ದಾರೆ. ಎಲ್ಲರೂ ದೊಡ್ಡವರು ಸಣ್ಣವರ ಜೊತೆಗೆ, ಸಣ್ಣವರು ದೊಡ್ಡವರ ಜೊತೆಗೆ ಎಲ್ಲ ತರಹದ ಆ ಹೊಂದಾಣಿಕೆ ಇರಲೇಬೇಕು ಅಂತ ಅನ್ನೋದನ್ನ ತಿಳಿಸಿದ್ದಾರೆ. ಅಂತ ಮಹಾನುಭಾವಳು ಕಲಾವತಿ ಸಾವಿದುಷಿ ಸತತಂ ಮಂಜುಭಾಷಿಣಿ, ಎಲ್ಲ ತರಹದ ವಿದ್ಯೆಗಳು ಅವಳಿಗೆ ಗೊತ್ತು. ತಾನು ಯಾವ ಯಾವ ವಿದ್ಯೆಗಳನ್ನು ಕಲಿಬೇಕು ಎಲ್ಲ ವಿದ್ಯೆಗಳನ್ನು ಕಲ್ತಿದ್ದಾಳೆ. ಯಾವಾಗಲೂ ಮನೋಹರವಾಗಿ, ಮೃದುವಾಗಿ, ಸಿಹಿಯಾಗಿ ಮಾತಾಡೋದು. ಮಹಾಭಾರತದಲ್ಲಿ ಸಾಕಷ್ಟು ಸಲ ಬಂದಿದೆ ಬ್ರಹ್ಮದೇವರ ಮಾತುಗಳು ಹೇಗಿದೆ ಅಂತ ತಿಳಿಸ್ಬೇಕಾದ್ರೆ, ಅಲ್ಲಿ ಋಷಿಗಳ ಮಾತುಗಳು ಹೇಗಿದೆ ಅಂತ ತಿಳಿಸ್ಬೇಕಾದ್ರೆ ಸತ್ಯ, ಪಥ್ಯ, ತಥ್ಯ ಮೂರಿರ್ಬೇಕಂತೆ ಮಾತಿನಲ್ಲಿ. ಮಾತು ಸತ್ಯವಾಗಿರಬೇಕು, ಸುಳ್ಳಾಗಿರಬಾರದು, ಅದು ತಥ್ಯ. ಪಥ್ಯ, ಆ ಮಾತು ಹಿತವಾಗಿರಬೇಕಂತೆ, ತಥ್ಯವಾಗಿರಬೇಕು, ಪಥ್ಯವಾಗಿರಬೇಕು, ಇನ್ನೊಬ್ಬರಿಗೆ ಹಿತವಾಗಿರಬೇಕು, ಹಾಗೆ ಮಾತುಗಳಿರಬೇಕು ಅಂತ ಅನ್ನೋದನ್ನು ತಿಳಿಸಿದ್ದಾರೆ. ಮಂಜುಭಾಷಿಣಿ, ಮೃದುವಾಗಿ ಮಾತಾಡ್ತಾ ಇದ್ಲು, ಸಿಹಿಯಾಗಿ ಅವಳ ಮಾತುಗಳಿದ್ದು, ಇವೆಲ್ಲ ಲಕ್ಷಣಗಳು ಅಂತ ತಿಳಿಸ್ತಾರೆ. ತಸ್ಯಾ ಪ್ರಸನ್ನ ಚಿತ್ತಾಯ ಲಕ್ಷ್ಮೀ ಸ್ವಪ್ನಗತ ತದಾ.
ದೇವತೆಗಳ ಅನುಗ್ರಹ ಯಾರಿಗಾಗ್ತದೆ ಅಂತಂದ್ರೆ ಈ ರೀತಿಯಾದ ಮಾತಿನಿಂದ ಯಾರು ಆರಾಧನೆ ಮಾಡ್ತಾ ಇರ್ತಾರೆ, ದೇವರ ಆರಾಧನೆ ಅದು. ಇವೆಲ್ಲ ಬಹಳ ಕಷ್ಟ ಕಷ್ಟ ಸಾಧ್ಯವೇ ಇಲ್ಲ. ಕೆಲವು ಸಲ ಮೃದುವಾಗಿ ಮಾತಾಡೋದು, ಹಿತವಾಗಿ ಮಾತಾಡೋದು, ಸಿಹಿಯಾಗಿ ಮಾತಾಡೋದು, ಅದು ದೇವರ ಆರಾಧನೆ, ಅಂತರ್ಯಾಮಿಯಾದ ಪರಮಾತ್ಮನ ಆರಾಧನೆ. ಮಕ್ಕಳಿಗೂ ಅಷ್ಟೇ, ಮಕ್ಕಳ ಜೊತೆಗೂ ಅಷ್ಟೇನೆ, ಹಾಗೇನೇ ಇರಬೇಕು. ಸಿಟ್ಟು ಬರ್ತದೆ, ತಪ್ಪು ಮಾಡಿದಾಗ ಬೈತೇವೆ, ಅಂತೇವೆ, ಎಲ್ಲ ವಾಸ್ತವ. ಆದರೂ ಕೂಡ ಯೋಗ್ಯವಾದ ಸಮಯದಲ್ಲಿ ಹಿತವಾದ ಮಾತುಗಳನ್ನು ಆಡ್ತಾ ಇರಬೇಕು. ಅಂತರ್ಯಾಮಿಯಾದ ಪರಮಾತ್ಮನ ಸೇವೆ ಅದೊಂದು ದೇವರು ನಮಗೆ ಕೊಟ್ಟಿದ್ದಾನೆ. ತನ್ನ ಪೂಜೆಯನ್ನು ಮಾಡುವುದಕ್ಕಾಗಿ ದೇವರು ಕೊಟ್ಟ ಸಾಧನೆ ಅದೊಂದು. ಮತ್ತು ಬರೀ ಹೂ ತುಳಸಿ ಇದು ಮಾತ್ರ ಅಲ್ಲ, ಕೊಡ್ತೇವೆ. ಎಷ್ಟು ಆರುನೂರು ರೂಪಾಯಿ ಕೊಟ್ಟು ಕೇದಿಗೆ ತರ್ತೇವೆ, ವಾಸನೆ ಇಲ್ಲ ಏನಿಲ್ಲ. ಬೇಕಾದಷ್ಟು ಹಣವನ್ನು ಕೊಟ್ಟು ಹೂಗಳನ್ನು ತರ್ತೇವೆ, ಏನಿದೆ. ಆದರೆ ಮಾತು ಏನ್ ಬೆಲೆ, ಏನ್ ಕೊಡಬಹುದು ಮಾತಿಗೆ? ಒಳ್ಳೆ ಮಾತಿಗೆ ಏನ್ ಬೆಲೆ ಕೊಡಬಹುದು? ಎಷ್ಟು ಹಣ ಕೊಡಬೇಕು ಕೊಡಬೇಕಾಗ್ತದೆ, ಕೊಡ ಕೊಡಬಹುದಾಗ್ತದೆ ಒಂದು ಮಾತಿಗೆ. ಇವತ್ತು ನಾವು ಲೋಕದಲ್ಲಿ ನೋಡ್ತೇವೆ, ಒಂದು ಮಾತು ಬರದ ಅಂತಂದ್ರೆ ಅದಕ್ಕೆ ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ. ಒಂದು ಮೂರು ನುಡಿಯ ಹಾಡು ಬರದ ಅಂತಂದ್ರೆ ಮುಗೀತು. ಯಾರದ್ದು ಸಂಬಂಧವೇ ಇಲ್ಲ, ದೇವರ ಸಂಬಂಧವೇ ಇಲ್ಲ ಅಲ್ಲಿ, ದೇವರ ಸಂಬಂಧವೇ ಇಲ್ಲ. ಅಷ್ಟು ಮಾತಿಗೆ ಬೆಲೆ ಇದೆ, ನಾವು ಹೊರಗಡೆ ನೋಡ್ತೇವೆ. ಆದರೆ ದೇವರು ಪ್ರೀತನಾಗಬೇಕಾದ್ರೆ, ಪರಮಾತ್ಮ ಸಂತುಷ್ಟನಾಗಬೇಕಾದ್ರೆ ಆ ದೇವರೇ ಮಾತುಗಳನ್ನು ಕೊಟ್ಟಿದ್ದಾನೆ, ಸಾಧನವನ್ನು, ನಾನು ಪೂಜೆ ಮಾಡುವಂತ ಮಾತುಗಳನ್ನು ಕೊಟ್ಟಿದ್ದಾನೆ. ಅಂಥ ಬೆಲೆ ಇಲ್ಲದ, ಬೆಲೆ ಕಟ್ಟಲಾಗದ ಮಾತುಗಳು, ಅಂಥ ಮಾತುಗಳಿಂದ ಅಂತರ್ಯಾಮಿಯಾದ ಪರಮಾತ್ಮನ ಆರಾಧನೆಯಾಗಬೇಕು ಅಂತ ಹೇಳಿದ್ದಾರೆ. ತಸ್ಯ ಪ್ರಸನ್ನ ಚಿತ್ತಾಯ. ಮನಸ್ಸು ಯಾವಾಗ ಪ್ರಸನ್ನ ಆಗ್ತದೆ, ಮನಸ್ಸು ಯಾವಾಗ ನಿಷ್ಕಲ್ಮಶವಾಗ್ತದೆ? ಮಾತಿಗೂ ಮನಸ್ಸಿಗೂ ಸಂಬಂಧ ಇದೆ. ಮಾತು ಶುದ್ಧವಾಗಿದ್ರೆ ಮನಸ್ಸು ಶುದ್ಧವಾಗಿರ್ತದೆ. ಇವರಿಬ್ಬರೇ ದೇವತೆಗಳು. ಮನಸ್ಸಿಗೆ ಮಾತಿಗೆ ಅಭಿಮಾನಿಗಳಾದ ದೇವತೆಗಳೇ ಇವರಿಬ್ಬರು. ಉಮಾವೈ ವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾರತ. ಉಮಾದೇವಿ ಆರಾಧನೆ ಸರಿಯಾಯಿತು ಅಂತಂದ್ರೆ ರುದ್ರದೇವರ ಆರಾಧನೆ ಸರಿಯಾಗಿ ಆಗ್ಬಿಡ್ತದೆ, ರುದ್ರದೇವರು ಸರಿಯಾಗಿರ್ತಾರೆ. ಹೆಂಡತಿ ಸರಿಯಾಗಿದ್ಲು ಅಂದ್ರೆ ಗಂಡ ಸರಿಯಾಗಿದ್ದು ಬಿಡ್ತಾರೆ. ಉಮಾದೇವಿ ಸರಿ ಇದ್ಲು ಅಂದ್ರೆ ರುದ್ರದೇವರು ಸರಿ ಇದ್ದೇ ಇರ್ತಾರೆ. ಮಾತು ಸರಿ ಇತ್ತು ಅಂತಂದ್ರೆ ಮನಸ್ಸು ಸರಿ ಇದ್ದೇ ಇರ್ತದೆ. ಇವೆಲ್ಲ ಆ ತರಹದ ಭಾವನೆಗಳನ್ನು ನಮಗೆ ತಿಳಿಸ್ತಾ ಇವೆ. ಸುಮ್ಮನೆ ಅದು ಮಾತಾಡ್ತಾ ಇದ್ದು ಪ್ರಸನ್ನ ಚಿತ್ತಳಾಗಿದ್ದು ಬರೀ ಅಲ್ಲ. ಪ್ರಸನ್ನ ಚಿತ್ತತೆ ಯಾಕೆ ಬರ್ತದೆ? ಮನಸ್ಸು ಯಾವಾಗ ಪ್ರಸನ್ನ ಆಗ್ತದೆ? ಮಾತು ಸರಿಯಾಗಿದ್ರೆ ಮನಸ್ಸು ಪ್ರಸನ್ನವಾಗಿರ್ತದೆ. ಇಲ್ಲಿ ಹೋದ್ರೆ ಮನಸ್ಸು ಪ್ರಸನ್ನ, ಮಾತು ಅಪ್ರಸನ್ನ. ಮನಸ್ಸು ಹೇಗೆ ಅಪ್ರಸನ್ನವಾಗಿರ್ತದೆ? ಮನಸ್ಸಿನೊಳಗೆ ಏನೋ ವಿಚಾರ ಮಾಡ್ತಾ ಮಾತು ಮಾತ್ರ ಮೃದು ಮಧುರವಾಗಿದ್ರೆ ಉಪಯೋಗವಿಲ್ಲ. ಆದ್ದರಿಂದ ಎರಡೂ ಸೇರಬೇಕು. ಹೀಗಾಗಿ ಆ ಮಾತುಗಳಿತ್ತು, ಅವಳ ಮನಸ್ಸು ಹಾಗೆ ಇತ್ತು, ಪ್ರಸನ್ನ ಚಿತ್ತಾಯ. ಹೀಗಾಗಿ ಆ ಮನಸ್ಸನ್ನ ಮಾತನ್ನ ಲಕ್ಷ್ಮೀದೇವಿ ನೋಡ್ತಾಳಂತೆ, ಬಂದು ಕೂತು ಬಿಡ್ತಾಳಂತೆ, ಕರಿಬೇಕಾಗಿಲ್ಲ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಕರಿಬೇಕಾಗಿಲ್ಲ, ಅವಳೇ ಬಂದು ಕೊಡ್ತಾಳೆ. ಇದು ನನ್ನ ಮನೆ, ಇದು ಅವರೇ ಕರಿಬೇಕು. ನಮ್ಮ ಮನೆಗೆ ಯಾರಾದರೂ ಕರಿಬೇಕಾ ಬರಲಿಕ್ಕೆ? ಯಾರೂ ಕರಿಬೇಕಾಗಿಲ್ಲ. ಹೀಗಾಗಿ ಆ ಲಕ್ಷ್ಮಿಯನ್ನು ಕರಿಬೇಕಾಗಿಯೂ ಅಲ್ಲ, ಒಳ್ಳೆ ಮಾತಾಡಿದರೆ ಸಾಕು, ಲಕ್ಷ್ಮಿಯನ್ನು ಕರೆದಂತೇನೆ. ಮನಸ್ಸು ಶುದ್ಧ ಮಾಡಿಕೊಂಡ್ರೆ ಸಾಕು, ಮನಸ್ಸು ಕರೆದಂತೇನೆ. ಹೇ ಅವಳ ಕರೆದಳು ಅಂತ ಎಲ್ಲಿಯೂ ಬಂದಿಲ್ಲ ಇಲ್ಲಿ. ತಸ್ಯ ಪ್ರಸನ್ನ ಚಿತ್ತಾಯ ಲಕ್ಷ್ಮೀ ಸ್ವಪ್ನಗತಾ ಸದಾ. ಲಕ್ಷ್ಮೀದೇವಿ ಮನಸ್ಸಿನಲ್ಲಿದ್ದಾಳೆ, ಸ್ವಪ್ನದಲ್ಲಿ ಬಂದುಬಿಟ್ಟಿದ್ದಾಳೆ. ಏವಂ ಕಲ್ಯ ಏಹಿ ಕಲ್ಯಾಣಿ ಭದ್ರಂತೆ ವರಲಕ್ಷ್ಮೀ ಸಮಾಗತ ನಭೋಮಾಸೆ ಪೂರ್ಣಿಮಾರಾಂ ನಾತಿಕ್ರಾಂತೆ ಭೃಗೋರ್ದಿನೇ. ನಾವು ಲಕ್ಷ್ಮಿಯನ್ನು ಕರೆಯೋದಲ್ಲ, ನಮ್ಮ ಮನಸ್ಸನ್ನ ಪ್ರಸನ್ನ ಇಟ್ಟುಕೊಂಡ್ರೆ, ಮಾತು ಶುದ್ಧವಾಗಿದ್ರೆ ಲಕ್ಷ್ಮೀದೇವಿಯೇ ನಮ್ಮನ್ನು ಕರೀತಾಳಂತೆ. ಲಕ್ಷ್ಮೀದೇವಿ ನಮ್ಮನ್ನ ಕರೆದು ನಮ್ಮಿಂದ ಪೂಜೆಯನ್ನು ಮಾಡಿಸ್ಕೊಳ್ತಾಳೆ. ಲಕ್ಷ್ಮೀದೇವಿ ಬಾರಪ್ಪ ನನ್ನ ಪೂಜೆಯನ್ನು ಮಾಡು, ಬಾರಮ್ಮ ನನ್ನ ಪೂಜೆ ಮಾಡು, ಬಾ ಕಲಾವತಿ ನನ್ನ ಪೂಜೆ ಮಾಡು. ಆ ತರಹ ಒಂದು ಹಾಡು ಬರೆದ್ರೆ ಹೇಗಿರ್ತದೆ? ಲಕ್ಷ್ಮೀದೇವಿಯೇ ಬಾರಮ್ಮ ಕಲಾವತಿ ನನ್ನ ಪೂಜೆ ಮಾಡು, ಬರ್ತಾ ಇದೆ, ನನ್ನ ದಿನ ಬರ್ತಾ ಇದೆ, ಸ್ವಪ್ನದಲ್ಲಿ ಬಂದು ಸೂಚನೆ ಮಾಡ್ತಾಳಂತೆ ಅವಳು. ಸ್ವ ಲಕ್ಷ್ಮೀ ಸ್ವಪ್ನಗತಾಸದ ಏಹಿ ಕಲ್ಯಾಣಿ ಭದ್ರಂತೆ, ನಿನಗೆ ಒಳ್ಳೇದಾಗ್ತದೆ, ಪೂಜೆ ಮಾಡು, ವರಲಕ್ಷ್ಮಿ ಬಂದಿದ್ದಾಳೆ, ಬರ್ತಾ ಇದ್ದಾಳೆ. ಶ್ರಾವಣ ಮಾಸ ಹುಣ್ಣಿಮೆ ನಾತಿಕ್ರಾಂತೆ ಭೃಗೋರ್ದಿನೇ ಮತ್ಪೂಜಾ ತತ್ರ ಕರ್ತವ್ಯ ವರಂ ದಾಸ್ಯಾಮಿ ಕಾಂಕ್ಷಿತಂ ಸಾಪ್ಯುಕ್ತ ವರಲಕ್ಷ್ಮೀಂ ತಾಂ ಜಗಾದ ಪರಯಾಮಿದ. ಭಾರೀ ಸಂತೋಷವಾಗಿಬಿಡ್ತು. ಕನಸಿನಲ್ಲಿ ಲಕ್ಷ್ಮೀದೇವಿ ಬಂದು ಮಾತಾಡಿದರೇನೇ ಸಂತೋಷವಾಗ್ತದೆ, ಇನ್ನು ಎದುರಿಗೆ ಕಾಣಿಸಿದರೆ ಏನಾಗ್ತದೆ ನೋಡಿ. ಆದರೆ ಕನಸಿನಲ್ಲಿ ಕಾಣಿಸಿದ್ದಕ್ಕೂ ಫಲ ಇದೆ, ಪುರಾಣ ತಿಳಿಸ್ತದೆ. ಉಳಿದವರೆಲ್ಲ ಸ್ವಪ್ನ ಮಿಥ್ಯಾ, ಸ್ವಪ್ನ ಸುಳ್ಳು, ಸ್ವಪ್ನ ಸುಳ್ಳು ಅಂತಂದು ಬಿಡ್ತಾರೆ. ಸ್ವಪ್ನ ಸುಳ್ಳಲ್ಲ, ಸ್ವಪ್ನದಲ್ಲಿ ಏನ್ ತೋರ್ತದಲ್ಲ ಸ್ವಪ್ನ ಸತ್ಯ. ಬಹಳ ವಿಚಿತ್ರ, ಅದನ್ನ ಅದನ್ನು ತಿಳ್ಕೊಳ್ಳೋದೇ ವಿಚಿತ್ರ. ಅಲ್ಲಿ ಸ್ವಪ್ನದಲ್ಲಿ ತೋರುವ ಮಾನಸ ವಸ್ತುಗಳೇನಿದೆಯಲ್ಲ, ಮಾನಸ ವಸ್ತುಗಳು ಸತ್ಯ. ಸ್ವಪ್ನ ಸತ್ಯ ಅಂತ ಅಂದ್ರೆ ನಮ್ಮ ಸಿದ್ಧಾಂತದಲ್ಲಿ ಅದನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಸ್ವಪ್ನ ಮಿಥ್ಯ ಅಂತ ಸ್ವಪ್ನದಂತೆ ಈ ಪ್ರಪಂಚ ಎಲ್ಲ ಮಿಥ್ಯ ಅಂತ ಹೇಳ್ಬಿಡ್ತಾರೆ. ಏನ್ ಮಿಥ್ಯ? ಸ್ವಪ್ನ ಮಿಥ್ಯಾ ಅಲ್ಲ, ಸ್ವಪ್ನದಲ್ಲಿ ಬಂದ ಪದಾರ್ಥಗಳು ಮಿಥ್ಯಾ ಅಲ್ಲ. ಹೂವು ಹಣ್ಣು ಇವೆಲ್ಲ ಸತ್ಯ ಹೌದಲ್ವೋ? ಮಾನಸವಾದ ಹೂವು ಹಣ್ಣುಗಳನ್ನು ಚಿಂತನೆ ಮಾಡಿ ಅಂತ ಹೇಳ್ತಾರೆ. ಭೀಮಸೇನ ದೇವರು ಮಾನಸ ಪೂಜೆಯನ್ನು ಮಾಡಿದ್ದಾರೆ. ಆ ಮನಸ್ಸಿನಲ್ಲಿಯ ವಾಸನ ಸಂಸ್ಕಾರ, ದೇವರು ಕೊಟ್ಟ ಒಂದು ಪದಾರ್ಥ, ಆ ಸಂಸ್ಕಾರದಿಂದ ಮನಸ್ಸಿನಲ್ಲಿ ಏನೇ ಹಣ್ಣು ಹೂಗಳನ್ನು ನಿರ್ಮಾಣ ಮಾಡಿಕೊಂಡು ದೇವರಿಗೆ ಸಮರ್ಪಣೆ ಮಾಡಿದರೆ ಅದಕ್ಕಿಂತಲೂ ದೊಡ್ಡ ಪೂಜೆ ಇಲ್ಲ ಅಂತ ಹೇಳಿಬಿಡ್ತಾರೆ. ಹೀಗಾಗಿ ಆ ಸ್ವಪ್ನದಲ್ಲಿ ಆ ಪದಾರ್ಥಗಳು ಸತ್ಯ. ಆದರೆ ಸ್ವಪ್ನದಲ್ಲಿ ಕೆಲವು ಘಟನೆಗಳು ನಡೀತವೆ. ಆ ಘಟನೆಗಳು ನಮಗೆ ಕೆಲವು ಸತ್ಯವಾಗ್ತದೆ, ಕೆಲವು ಸತ್ಯವಾಗುವುದಿಲ್ಲ, ಅದು ಬೇರೆ. ಅದು ಎಲ್ಲವೂ ಸತ್ಯವಾಗಬೇಕು ಅಂತೇನಲ್ಲ. ಸ್ವಪ್ನದಲ್ಲಿ ಬಿದ್ದದ್ದೆಲ್ಲ ಸತ್ಯವೇ ಅಂತಲೇ ನಿಯಮ ಇಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಿರಬಹುದು, ಸತ್ಯ ಆಗಬೇಕು ಅಂತ ನಿಯಮ ಇಲ್ಲ. ಅದಕ್ಕೆ ಹೇಳ್ತಾರೆ, ಆ ಶಾಸ್ತ್ರದ ಸ್ವಪ್ನಶಾಸ್ತ್ರ ಇದೆ, ಒಳ್ಳೆಯ ಕನಸು ಬಿದ್ದ ಮೇಲೆ ಮಲ್ಕೊಳ್ಬಾರ್ದಂತೆ. ಬ್ರಹ್ಮ ಮುಹೂರ್ತದಲ್ಲಿ ಒಳ್ಳೆ ಕನಸು ಬಿದ್ದಿದೆ, ಸ್ವಪ್ನ ಬಿದ್ದಿದೆ, ಸ್ವಪ್ನ ಬಿದ್ದ ಮೇಲೆ ಮಲ್ಕೊಂಡ್ಬಿಟ್ರೆ ಮುಗಿತಾ, ಫಲ ಇಲ್ಲ, ಬರೋದಿಲ್ಲ.
ಎಚ್ಚರದಿಂದ ಇರಬೇಕಂತೆ, ದೇವರನ್ನು ಚಿಂತನೆ ಮಾಡ್ತಾ ಕೊಡ್ಬೇಕಂತೆ. ಕೆಟ್ಟ ಕನಸು ಬಿತ್ತು ಅಂತಂದ್ರೆ ಸ್ವಪ್ನಶಾಸ್ತ್ರದಲ್ಲೇ ಹೇಳಿದ್ದಾರೆ, ಮಲ್ಕೊಂಬಿಡಿ ಅಂತ ಹೇಳ್ತಾರೆ. ಮತ್ತೆ ಆ ಆ ಮಲ್ಕೊಳ್ಳೋದು ಅಂತ ಸುಷುಪ್ತಿ ಅಂತ ಅನ್ನೋದೇನಿದೆಯಲ್ಲ, ದೇವರ ಆಲಿಂಗನ ಅದು. ಸುಷುಪ್ತಿ ಅಂತಂದ್ರೆ ನೋಡ್ರಿ, ಅಂದ್ರೆ ಸುಷುಪ್ತಿ ಬಂತು, ಪ್ರಾಜ್ಞನ ಆಲಿಂಗನವಾಯ್ತಲ್ಲ, ಆ ಕೆಟ್ಟ ಸ್ವಪ್ನದ ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ಬರೀ ಒಳ್ಳೆ ಕನಸು ಬಿದ್ದಿದೆ ನನಗೆ, ಸ್ವಾಮಿಗಳು ಬಂದ್ರು, ದೇವರು ಬಂದ್ರು, ಅದು ಬಂತು, ಇದು ಬಂತು, ಏನೇನೇನೇನೋ ಪ್ರಯೋಜನ ಇಲ್ಲ. ಮಲ್ಕೊಂಡ್ಬಿಟ್ರೆ ಮುಗಿದೋಯ್ತದ, ಫಲವೇ ಇಲ್ಲ. ಹೀಗಾಗಿ ಸ್ವಪ್ನಶಾಸ್ತ್ರ ಬಹಳ ವಿಚಿತ್ರ ಇದೆ. ಅಲ್ಲಿ ಅಲ್ಲಿ ಆ ನಡೆದಾಗೆ ಆಗ್ತದೆ ಅಂತ ಅಲ್ವೇ ಅಲ್ಲ. ಯಾವ ಅವಸ್ಥೆಯಲ್ಲಿ ಸ್ವಪ್ನ ಬಿದ್ದಿದೆ, ಯಾರಿಗೆ ಬಿದ್ದಿದೆ, ಜ್ವರ ಇದೆಯಾ, ರೋಗವಿದೆಯಾ, ಏನಿದೆ, ಏನು ಸಮಸ್ಯೆ ಇದೆ, ಏನು ಸಂದರ್ಭ ಬಂದಿದೆ, ಸಮಯ ಸಂದರ್ಭಗಳಿವೆ, ಅದಕ್ಕೂ ಬರೀ ಒಂದು ಸ್ವಪ್ನ ಬಂತು ಅಂತಂದ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇರಲಿ, ಆದರೆ ಅದಕ್ಕೆ ಹಿಂದೆ ಎಲ್ಲ ಹೇಳಿದರು, ಮನಸ್ಸು ಹೇಗಿತ್ತು, ಮಾತುಗಳು ಹೇಗಿದ್ದವು, ಅವಳ ಪ್ರಸಂಗವನ್ನು ವರ್ಣನೆ ಮಾಡ್ತಾರೆ. ಬರೀ ಮ ಸ್ವಪ್ನದಲ್ಲಿ ಲಕ್ಷ್ಮೀದೇವಿ ಬಂದರು ಒಳ್ಳೇದಾಗುವಂತ ಅಲ್ಲ, ಪ್ರಸನ್ನ ಚಿತ್ತಾಯ, ಪ್ರಸನ್ನ ಚಿತ್ತಳಾಗಿದ್ದರೆ, ಪ್ರಸನ್ನ ಚಿತ್ತರಾಗಿದ್ದರೆ ಆವಾಗ ಬಂದ ಸ್ವಪ್ನ ಏನಿದೆಯಲ್ಲ ಅದು ಸತ್ಯವಾಗ್ತದೆ, ಅದು ಸಾರ್ಥಕವಾಗ್ತದೆ ಸ್ವಪ್ನ. ಹೀಗಾಗಿ ಅದನ್ನು ತಿಳಿಸೋದಕ್ಕಾಗಿಯೇ ಹಿಂದೆ ಹೇಳಿದ್ದಾರೆ ಅವೆಲ್ಲ ಮಾತುಗಳನ್ನ. ನಾನು ಪೂಜೆ ಮಾಡಬೇಕು ಅಂತ ಹೇಳಿದಾಗ ಬಹಳ ಸಂತೋಷವಾಗ್ತದೆ. ಚಾರುಮತಿ ಅಲ್ಲಿಯೇ ಕೇಳ್ತಾಳೆ, ನಮಸ್ತೆ ಸರ್ವಲೋಕಾನಾಂ ಜನನ್ಯೈ ಪುಣ್ಯಮೂರ್ತಳೆ ಶರಣ್ಯೇ ತ್ರಿಜಗದ್ವಂದೇ ವಿಷ್ಣು ವಿಷ್ಣು ವಕ್ಷಸ್ಥಲ ಸ್ಥಿತೆ. ನಿರಂತರ ಪರಮಾತ್ಮನ ವಕ್ಷಸ್ಥಳದಲ್ಲಿ ವಾಸ ಮಾಡಿರ್ತಾಳೆ ಲಕ್ಷ್ಮೀದೇವಿ. ಅಂಥ ಸೌಭಾಗ್ಯ. ನಿನ್ ನೀನ್ ನೋಡಿದರೆ ಸಾಕು, ಆ ಭಕ್ತ ಧನ್ಯ, ಆ ಭಕ್ತ ಗುಣಾನ್ವಿತ, ಅವನು ಶ್ಲಾಘ್ಯ, ಅವನು ಕುಟುಂಬ ಸಿಗ್ತದೆ. ನೀನ್ ನೋಡಿದ್ರೆ ಸಾಕು, ಲಕ್ಷ್ಮೀದೇವಿ ಕಟಾಕ್ಷ, ಲಕ್ಷ್ಮೀ ಕಟಾಕ್ಷ ಅಂತ ಕರಿತೆ. ಅವನು ಶೂರ, ಅವನು ಪಂಡಿತ. ಜನ್ಮಾಂತರ ಸಹಸ್ರೇಶು ಯನ್ಮಯ ಸಕೃತಂ ಕೃತಂ. ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ದೇನೆ ಗೊತ್ತಿಲ್ಲ, ನಿನ್ನ ಪಾದಯುಗಲವನ್ನು ಇವತ್ತು ನೋಡ್ತಾ ಇದ್ದೇನೆ. ಸ್ತೋತ್ರ ಮಾಡ್ತಾಳೆ. ಸ್ತೋತ್ರ ಮಾಡಿದ ಏನ್ ಬರಕ್ ವರ ಬೇಕೆಲ್ಲ ವರವನ್ನು ಕೊಡ್ತೇನೆ ಕೇಳು ಅಂದಾಗ ಚಾರುಮತಿ ಹೇಳ್ತಾಳೆ, ಶುದ್ಧ ಸ್ವಪ್ನ ಮುತ್ಥ ಸ್ವಪ್ನಾದುತ್ಥಾರ ಸಂಭ್ರಮ, ಸ್ವಪ್ನದಿಂದ ಎಚ್ಚರಿಕೆ ಆಗ್ತದೆ. ಅದನ್ನೆಲ್ಲ ತನ್ನ ಬಂಧುಗಳಿಗೆ ಅವರಿಗೆಲ್ಲ ಹೇಳ್ತಾರೆ. ಬಂಧುಗಳು ಆ ಸ್ವಪ್ನವನ್ನು ಕೇಳಿ ಬಹಳ ಸಂತೋಷವಾಗ್ತಾರೆ. ಸಾಧು ಸಾಧು, ಬಹಳ ಒಳ್ಳೆಯದಾಗಿದೆ ನಿನಗೆ ಅಂತ ಹೇಳ್ತಾರೆ. ಆಯ್ತು, ಪೂಜೆ ಮಾಡೋಣ, ಹೇಗೂ ಬರ್ತಾ ಇದೆಯಲ್ಲ ಅಂತ ಹೇಳಿ ತದಾಗಮನ ಕಾಂಕ್ಷಿಣ, ಯಾವತ್ತು ಬರ್ತದೆ ಯಾವತ್ತು ಬರ್ತದೆ ಕಾಯ್ತಾ ಇದ್ದಾರೆ. ಆ ದಿವಸಕ್ಕ ಕಾಯ್ಬೇಕು. ಪರಮಾಲಕ್ಷ್ಮಿ ಆ ದಿನ ಶ್ರಾವಣ ಶುಕ್ರವಾರ ಶುಕ್ರವಾರಕ್ಕ ಕಾಯ್ತಾ ಕೊಡಬೇಕು ಅಂತ ಹೇಳ್ತಾರೆ. ತದಾಗಮನ ಕಾಂಕ್ಷಿಣ ಛಾಮ ಭಾಗ್ಯೋದರೇನ ಸಂಪ್ರಾಪ್ತೆ ವರಲಕ್ಷ್ಮೀ ದಿನೇ ತದ. ಆದರೆ ಆ ಸಮಯವೂ ಸಹ ನಮ್ಮ ಸೌಭಾಗ್ಯದಿಂದ ನಮಗೆ ಒದಗಿ ಬರ್ತದೆ ಅಂತ ಹೇಳ್ತಾರೆ. ಆ ಸಮಯದ ಸಮಯ ಒದಗಿ ಬರೋದು ನಮ್ಮ ಪುಣ್ಯದಿಂದ ಅಂತ ಹೇಳ್ತಾರೆ. ಮಾಡ್ಲಿಕ್ಕೆ ಅವಕಾಶ ಸಿಗೋದು ಸಹ ಪುಣ್ಯದಿಂದ. ಅಂಥ ದಿನ ಬಂದ್ಬಿಟ್ಟಿದೆ ವರಲಕ್ಷ್ಮೀ ದಿನ.
ಎಲ್ಲ ಸ್ತ್ರೀಯರು ಸೇರಿ ಪ್ರಸನ್ನ ಚಿತ್ತರಾಗಿ ನಿರ್ಮಲ ಮನಸ್ಕರಾಗಿ ಆ ಲಕ್ಷ್ಮೀದೇವಿಯ ಪೂಜೆಯನ್ನ ಮಾಡುವುದಕ್ಕಾಗಿ ಸಿದ್ಧರಾಗಿದ್ದಾರೆ. ನೂತನ ತಂಡುಲದಿಂದ ಪೂರ್ಣವಾದ ಕುಂಭದಲ್ಲಿ ಆ ಅನೇಕ ಪಲ್ಲವಗಳಿಂದ ಯುಕ್ತವಾದ ಅದರಲ್ಲಿ ಲಕ್ಷ್ಮೀದೇವಿಯ ಆವಾಹನೆಯನ್ನ ಮಾಡಿದ್ದಾರೆ. ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ದಾರೆ. ಪದ್ಮಾಸನ ಅವಳು ಲಕ್ಷ್ಮೀದೇವಿ, ಪದ್ಮಕರ, ಸರ್ವಲೋಕೈಕ ಪೂಜಿತಳು, ನಾರಾಯಣನಿಗೆ ಅತ್ಯಂತ ಪ್ರಿಯಳು, ನೀನು ಸುಪ್ರೀತಳಾಗುವಂತ ಪ್ರಾರ್ಥನೆ ಮಾಡಿದ್ದಾರೆ. ಈ ಮಂತ್ರದಿಂದ ಎಲ್ಲ ಉಪಚಾರಗಳನ್ನು ಯಥಾಕ್ರಮವಾಗಿ ಸಮರ್ಪಣೆ ಮಾಡಿದ್ದಾರೆ. ಆ ಲಕ್ಷ್ಮೀದೇವಿಗೆ ಆ ದೋರವನ್ನು ಸಮರ್ಪಣೆ ಮಾಡಿ ನವಸೂತ್ರವನ್ನ ಧಾರಣೆ ಮಾಡಿದ್ದಾರೆ. ವಾಯನದಾನವನ್ನ ಮಾಡಿದ್ದಾರೆ. ತಥೋ ದೇವ್ಯಾ ಸಮೀಪೇತು ಹವಿಷ್ಯಂ ಚಕ್ರುರಂಗನಾಹ, ದೇವಿಯ ಸಮೀಪದಲ್ಲಿ ನಾನಾ ತರಹದ ನೈವೇದ್ಯವನ್ನು ಸಮರ್ಪಣೆ ಮಾಡಿದ್ದಾರೆ. ಮುಕ್ತಾಧಾಮ ವಿರಾಜಿತಃ ಅನ್ನದಾನರತ ನಿತ್ಯಂ ಬಂಧುಪೋಷಣ ತತ್ಪರಾಹ. ಹೀಗೆ ಲಕ್ಷ್ಮೀದೇವಿಯ ಪೂಜೆ ಮಾಡಿದ್ದರಿಂದ ನಾನಾ ತರಹದ ಆಭರಣಗಳಿಂದ ವಿರಾಜಿತರಾಗಿ ನಿತ್ಯವೂ ಅನ್ನದಾನ, ನಿತ್ಯವೂ ಅನ್ನದಾನ, ಅನ್ನದಾನ ರತಿ ಅಂತ ಹೇಳ್ತಾರೆ. ಮನುಷ್ಯನಿಗೆ ಮಹಾಭಾರತದಲ್ಲಿ ಬರ್ತದೆ, ಎಲ್ಲಿ ಆಸಕ್ತಿ ಮನುಷ್ಯನಿಗೆ ಬೆಳೀತದೆ ಅಲ್ಲಿ ರತಿ ಬೆಳೀತದೆ ಅಂತ ಹೇಳ್ತಾರೆ. ಆಸಕ್ತಿ ರತಿ, ಆಸಕ್ತಿ ಬೇರೆ ರತಿ ಬೇರೆ. ಮನಸ್ಸಿನ ಶಕ್ತಿ, ಮನಸ್ಸಿನ ಸಂಘ, ಮನಸ್ಸಿನ ಸಂಬಂಧ. ನನ್ನ ಮನಸ್ಸು ಅದನ್ನು ಆಲೋಚನೆ ಮಾಡಬೇಕು ಅಂತ ಹೇಳ್ತಾರೆ. ನನ್ನ ಮನಸ್ಸು ಅದರ ಬಗ್ಗೆ ಆಲೋಚನೆ ಮಾಡಬೇಕು, ಪೂಜೆಯನ್ನು ಮಾಡಬೇಕು, ಅನ್ನದಾನವನ್ನು ಮಾಡಬೇಕು ಅಂತ ಮನಸ್ಸು ಆಲೋಚನೆ ಮಾಡಿದರೆ ಆ ಕೆಲಸ ಮಾಡಬೇಕಾದ್ರೆ ಸಂತೋಷ ಆಗ್ತದೆ, ಆನಂದ ಆಗ್ತದೆ. ಇಲ್ಲಿ ಹೋದರೆ ಆನಂದವಾಗುವುದಿಲ್ಲ. ಮೊದಲಿಗೆ ಮಾನಸಿಕವಾದ ಸಂಕಲ್ಪ, ಇವೆಲ್ಲ ಕರ್ಮಗಳನ್ನು ಮಾಡಬೇಕು ಅಂತ ಮನಸ್ಸಿನಿಂದ ನಾವು ಅಂದುಕೊಂಡಾಗ ಆ ಕೆಲಸ ಮಾಡಬೇಕಾದ್ರೆ ಆನಂದ ಆಗ್ತದೆ. ಇಲ್ಲೇ ಹೋದರೆ ಆನಂದ ಆಗೋದಿಲ್ಲ. ಮನಸ್ಸಿನ ಸಂಬಂಧ ಇರೋದಿಲ್ಲ, ಮನಸ್ಸು ಒಪ್ಪಿರೋದಿಲ್ಲ. ಆ ಕೆಲಸ ಮಾಡಿದರೆ ಯಾಕೆ ಸಂತೋಷ ಆಗ್ತದೆ, ಯಾಕೆ ಆನಂದವಾಗ್ತದೆ? ಕಾರಣಗಳನ್ನು ಕೊಡ್ತಾರೆ. ಆದ್ದರಿಂದ ಸಂತೋಷದಿಂದ ಸ್ವಂ ಸದ್ಮ ಸಮಾಜಗುಹು ರಥ ಸಂಕುಲಂ ತಮ್ಮ ತಮ್ಮ ಮನೆಗೆ ಹೋಗಿದ್ದಾರೆ. ಪೂಜೆಯನ್ನು ಮಾಡಿ ಅನ್ಯೋನ್ಯವಾಗಿ ಎಲ್ಲರೂ ಹೇಳ್ಕೊಂಡಿದ್ದಾರೆ. ಶ್ರುತ್ವಾ ಚಾರುಮತಿ ಮುಖಾತ್ ಇದಂ ಸತ್ಯಂ ಇದಂ ಸತ್ಯಂ ವರಲಕ್ಷ್ಮೀ ವ್ರತಂ ಶುಭಂ ವಯಂ ಚಾರುಮತಿ ಮುಖ್ಯ ಉಪಲಬ್ಧ ಮನೋರಥಃ. ವರಲಕ್ಷ್ಮೀ ವ್ರತ ಭಾರಿ ಸತ್ಯ, ಅದು ಸುಳ್ಳಲ್ವೇ ಅಲ್ಲ. ಚಾರುಮತಿ ಮುಂತಾದ ನಾವೆಲ್ಲರೂ ಕೂಡ ಆ ವ್ರತವನ್ನು ಮಾಡಿ ಎಲ್ಲ ತರಹದ ಮನೋರಥಗಳನ್ನು ಸಂಪಾದನೆ ಮಾಡಿದ್ದೇವೆ. ಇಯಂ ಚಾರುಮತಿ ಚೈವ ಭೂಯಾತ್ ಭಾಗ್ಯವತಿ ಚಯಂ ಸಾಪಿ ಮಾಣಿಕ್ಯ ಕಾಂಚೀಭಿರ್ ಭೂಷಣೈರ್ ಭೂಷಿತಾ ತಥಾ. ಎಂಥವಳು, ಎಂಥ ಸೌಭಾಗ್ಯ ಈ ಚಾರುಮತಿದು. ನಿತ್ಯ ಅನ್ನದಾನರಥಳಾಗಿದ್ದಾಳೆ, ಸಾವಿತ್ರಿಯಂತೆ ಇದ್ದಾಳೆ. ಅವತ್ತಿನಿಂದ ಚಾರುಮತಿಯಿಂದ ಈ ಮತ್ತೆ ವ್ರತ ಪ್ರಾರಂಭವಾಗಿದೆ. ಬಹಳ ಪ್ರಖ್ಯಾತವಾಗಿದೆ, ಶುಭವಾದ ವ್ರತ. ಏತತ್ತೇ ಸರ್ವಮಾಖ್ಯಾತಂ ವರಲಕ್ಷ್ಮೀ ವ್ರತಂ ಶುಭಂ ಯೇ ಕುರ್ವಂತಿ ವ್ರತಮಿದಂ ನರ ನಾರ್ಯಶ್ಚ ಭಕ್ತಿತಃ. ಪುರುಷರು ಸ್ತ್ರೀಯರು ಭಕ್ತಿಯಿಂದ ಯಾವ ಈ ವ್ರತವನ್ನು ಮಾಡ್ತಾರೆ, ವರಲಕ್ಷ್ಮೀ ದೇವಿಯ ಪ್ರಸಾದದಿಂದ ಸುಖ ಸಂಪತ್ತಿಯಿಂದ ಅವರು ಬಾಳ್ತಾರೆ. ರುದ್ರದೇವರ ಈ ಕಥೆಯನ್ನು ಪಾರ್ವತೀ ದೇವಿಗೆ ಪ್ರಮೋದದಿಂದ ಸಂತೋಷದಿಂದ ಈ ಕಥೆಯನ್ನು ಹೇಳಿದ್ದಾರೆ. ಐದಂ ಶೃಣುಯಾದ್ವಾಪಿ ಶ್ರಾವಯತ್ವ ಸಮಾಹಿತಃ ಸಿದ್ಧ್ಯಂತಿ ಸರ್ವ ಕಾರ್ಯಾಣಿ ವರಲಕ್ಷ್ಮೀ ಪ್ರಸಾದತಃ. ಯಾರು ಈ ಕಥೆಯನ್ನ ಹೇಳ್ತಾರೆ, ಯಾರು ಕೇಳ್ತಾರೆ ಸಮಾಹಿತ ಚಿತ್ತರಾಗಿ, ಅವರ ಎಲ್ಲ ಕಾರ್ಯಗಳು ಸಂಪನ್ನವಾಗ್ತದೆ ಲಕ್ಷ್ಮೀದೇವಿಯ ಪ್ರಸಾದದಿಂದ ಅಂತ ಹೇಳ್ತಾರೆ. ಇತಿ ಶ್ರೀ ಭವಿಷ್ಯೋತ್ತರ ಪುರಾಣೆ ಪಾರ್ವತಿ ಮಹಾದೇವ ಸಂವಾದೆ ವರ ವರ ವರಮಹಾಲಕ್ಷ್ಮೀ ಕಥಾ ಸಂಪೂರ್ಣ. ಶ್ರೀ ಗುರು ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಲಕ್ಷ್ಮೀದೇವಿ ವಿಶೇಷವಾಗಿ ಇವತ್ತಿನ ದಿವಸ ಇಲ್ಲಿ ಆರಾಧಿತಳಾಗಿದ್ದಾಳೆ. ನಮಗೆ ಬೇಕಾದದ್ದು ತತ್ವಜ್ಞಾನ, ಶುದ್ಧವಾದ ಜ್ಞಾನ. ಆ ಶುದ್ಧವಾದ ಜ್ಞಾನ, ಅಶುದ್ಧವಾದ ಜ್ಞಾನ ದೂರವಾಗಬೇಕು. ಶುದ್ಧವಾದ ಜ್ಞಾನ ಮಾತ್ರ ಮನಸ್ಸಿನಲ್ಲಿ ಇರಬೇಕು. ಅಂತಹ ಜ್ಞಾನ ಪ್ರಸಾದವನ್ನು ಲಕ್ಷ್ಮೀದೇವಿ ಕರುಣಿಸಿ ಪರಮಾತ್ಮನ ಹತ್ತಿರ ನಮ್ಮನ್ನ ಕರೆದುಕೊಂಡು ಹೋಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಅಸ್ಮದ್ ಗುರುವಂತರ್ಗತ ತಾತ್ವಿಕ ದೇವತಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷರಂ ಕರ್ಮ ರಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷರಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋಯೋ ಅಜರ ಸರ್ವದೇವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಅಜಾಲಿಕಂ ಪ್ರಿಣರಾಮೋ ವಾಸುದೇವಂ ದೇವತಾ ಮಂಡಲಾ ಖಂಡಮಂಡನಂ. ಹರಿ ಓಂ ಹರಿ ಓಂ ಹರಿ ಓಂ. ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ ಪ್ರತಿ. ವರ್ಷವೂ ಕೂಡ ಇದೇ ರೀತಿಯಾಗಿ ಬಂಧುಗಳು, ಬಾಂಧವರು, ಬ್ರಾಹ್ಮಣರೆಲ್ಲ ಅವಶ್ಯವಾಗಿ ನೀವೆಲ್ಲರೂ ಬಂದು ವಿಶೇಷವಾಗಿ ಪೂಜೆಯಲ್ಲಿ ಭಾಗವಹಿಸಿ ಲಕ್ಷ್ಮೀದೇವಿಯ ವಿಶೇಷವಾದ ಅನುಗ್ರಹವನ್ನು, ಪ್ರಸಾದವನ್ನು ಪಡೀಬೇಕು ಅಂತ ನಿಮ್ಮೆಲ್ಲರಲ್ಲಿಯೂ ಕೂಡ ಹಿರಿಯರಲ್ಲಿ ಆದರದಿಂದ, ಚಿಕ್ಕವರಲ್ಲಿ ಆಶೀರ್ವಾದ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.